ಯಾಕಂತಂದರೆ 100 ವರ್ಷ ಏಡಿಯಾಗಿ ಬದುಕೋದು, ಒಂದು ವರ್ಷ ಸಿಂಹ ಆಗಿ ಬದುಕೋದು ಸಮಾನೂ ಅಲ್ಲ ಅದು. 100 ವರ್ಷ ಏಡಿಗೂ ಒಂದು ವರ್ಷ ಸಿಂಹಕ್ಕೂ. ಯಾಕಂತಂದರೆ ನಾವು ಓಡಾಡೋದಿರ್ಬೋದು, ನಾವು ಮಾತಾಡೋದಿರ್ಬೋದು, ನಾವು ನಡ್ಕೊಳೋ ನಡವಳಿಕೆ, ಮಾತು ನಡವಳಿಕೆ ಎರಡು ಒಂದಾಗ್ಬಿಟ್ರೆ ಅಣ್ಣ ನಾವು ಎಲ್ಲೋ ಹೋಗ್ಬಿಡ್ತೀರಿ. ಒಂದು ಜಾತಿ ಮಾತಾಡಬಾರ್ದು, ಇನ್ನೊಂದು ರಾಜಕೀಯ ಮಾತಾಡಬಾರ್ದು. ಇವೆರಡೂ ಬಿಟ್ಟವನು ಉತ್ತಮನಾಗ್ತಾನೆ. ಇವೆರಡು ಬಿಡಬೇಕು ಮನುಷ್ಯನಾದವನು. ಯಾಕೆ ಹೇಳ್ತೀನಿ ಅಂತಂದರೆ, ಒಂದು ರಾಜಕೀಯ ಬಂದ್ಬಿಟ್ಟು ಸಂಬಂಧಗಳು ಮತ್ತು ಸ್ನೇಹನ ಎಲ್ಲಾದ್ರೂ ಒಡೆದಾಗ್ತದೆ. ಜಾತಿ ಅನ್ನೋದು ಅದಕ್ಕಿಂತ ವಿಷಕಾರಿ. ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ ನಿಮಗೆ. ದೇವಸ್ಥಾನಕ್ಕೆ ದೇವ್ರ ಹತ್ರ ಹೋಗ್ತೀರಿ, ಏನಕ್ಕೆ ಹೋಗ್ತೀರಿ ನಾವು?
ನಮ್ಮ ಕಷ್ಟ ಹೇಳ್ಕೊಳಕ್ಕೆ ಹೋಗ್ತೀವಿ,
ಕಷ್ಟ ಹೇಳ್ಕೊಳಕ್ಕೆ ಹೋಗ್ತೀರಿ, ದೇವ್ರನ್ನ ನೋಡ್ಬೇಕಂತ ಹೋಗ್ತೀರಿ, ಇಲ್ಲ ನಮ್ಮ ಖುಷಿ ಆದವಾಗ ದೇವ್ರ ಹತ್ರಕ್ಕೆ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೋಗ್ತೀರಿ ಅಲ್ವಾ? ಕೆಲವೊಂದು ನೀತಿ ನಿಯಮಗಳಿರ್ತವೆ ದೇವ್ರಗಳ ಹತ್ರ ಹೋದಾಗ. ದೇವ್ರ ತಟ್ಟೆಗೆ ಹಾಕ್ತಿರಲ್ಲ ಕಾಸು, ಅದಕ್ಕೆ ನೀತಿ ನಿಯಮ ಇಲ್ಲ. ಇದೆಯಾ ಇಲ್ಲ ಅಣ್ಣ?
ಅದಕ್ಕೂ ಇರಬೇಕು.
ಇದೆಯಾ?
ಇಲ್ಲ,
ಸಾಬ್ರು ಒಂದು ಕುರಿ ಕಟ್ ಮಾಡಿ ರಕ್ತದ ಕೈಯಲ್ಲೇ ನೋಟ್ ತಗೊಂತಾನೆ, ಆ ನೋಟು ಬರುತ್ತೆ ಇಲ್ಲಿಗೆ. ಇದು ಜನಕ್ಕೆ ಗೊತ್ತಾಗಲಿ ಅಂತ ನಾನು ಹೇಳ್ತಾ ಇರೋದು. ಒಂದು ವ್ಯಭಿಚಾರಿ ಒಬ್ಬನ ಹತ್ರ ಹೋಗಿ ದುಡ್ಡು ಸಂಪಾದನೆ ಮಾಡಿ ಎತ್ಕೊಂಬಂದಿರೋ ದುಡ್ಡು ಕೂಡ ದೇವ್ರಿಗೆ ಹಾಕ್ತಾರೆ, ಭಗವಂತ ನಾನು ಒಳ್ಳೇದು ಮಾಡು ಅಂತ. ಇನ್ನು ಬೇರೆ ಬೇರೆ ರೀತಿನಲ್ಲೆಲ್ಲ ಬಂದಿರ್ತದೆ ದುಡ್ಡು. ಅವಾಗ ದುಡ್ಡಿಗಿಲ್ಲ ನೀತಿ ನಿಯಮ ಇರಬೇಕಲ್ಲಣ್ಣ, ಯಾರಿಗೂ ಇರಬಾರ್ದು.
ಅದಕ್ಕೆ ಹೇಳಿದ್ದು ಇರಬೇಕು ಅಂತ ಹೇಳಿದ, ದುಡ್ಡು ಇರಬೇಕಿತ್ತು ಅಂತ.
ಭಗವಂತನಿಗೆ ನೋಡ್ರಿ ಹೇಳ್ತೀನಿ, 1000 ರೂಪಾಯಿ ಕೊಟ್ಟು ಮುಂದೆ ಬಾ ಅಂತ ಭಗವಂತನ ಹೇಳಿಲ್ಲ, 10,000 ಕೊಟ್ಟು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡು ಬಾ ಅಂತ ದೇವ್ರು ಹೇಳಿಲ್ಲ. ಇದೆಲ್ಲ ನಾವು ಮಾಡಿರೋದು, ಕರೆಕ್ಟಾ? ಆಮೇಲೆ ದೇವ್ರನ್ನ ದಯವಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊತೀನಿ. ಕೇಳ್ಕೊಳೋದು ಅನ್ನೋದಕ್ಕಿಂತ ನನಗಿದು ನನಗೆ ಆಗದಿರೋ ಇರೋನು ಹೇಳಿದ್ದಿದ್ದು. ಆಗದಿರೋ ಇರೋನು ಅಂದರೆ ಇವತ್ತು ನನಗೆ ಅವನಿಗೆ ಆಗೋದೇ ಇಲ್ಲ ಬಿಡ್ರಿ. ಅವ್ನು ಮುಂದೆ ಬಂದರೆ ಕೂಡ ನಾನು ಕಣ್ಣೆತ್ತು ಕೂಡ ನೋಡಲ್ಲ. ಬಟ್ ಅವ್ನು ಹೇಳಿರೋ ಮಾತು ನಾನು ಹೇಳಬೇಕು, ಅದು ಒಳ್ಳೇದು. ಏನಂತಂದರೆ ಭಗವಂತ ನಾವು ಒಂದು ಸೆಕೆಂಡ್ ನೋಡ್ಬೇಕಂತ ಅಷ್ಟೇ, ಸ್ಪಾರ್ಕ್ ಅದು. ಯಾಕಂತಂದರೆ ದೇವಸ್ಥಾನ ಮೆಟ್ಲೆಕ್ಕದಾಗ ಕೂಡ ನಾವು ಅಂದ್ಕೊಂಡಿರ್ತೀವಿ, ಸ್ವಾಮಿ ನನಗೆ ಇದೇ ಮಾಡು, ನನಗೆ ಹಿಂಗೆ ಮಾಡು ಅಂತ. ಭಗವಂತ ನಮ್ಮನ್ನು ನೋಡ್ತಾ ಇರ್ತಾನೆ, ಕರೆಕ್ಟಾ? ಆ ಸ್ಥಾನಕ್ಕೆ ಹೋದ ತಕ್ಷಣ ಭಗವಂತನಿಗೆ ನಾವು ಶರಣು. ಕೆಲವ್ರು ಏನು ಮಾಡ್ತಾರೆ, ಭಗವಂತ ಸ್ವಾಮಿ ಹಿಂಗಪ್ಪ ಹಂಗಪ್ಪ ಅಂತ ಹೇಳ್ತಾರಲ್ಲ, ಆ ಸೆಕೆಂಡಲ್ಲಿ ಒಂದು ಒಳ್ಳೆ ಹುಡುಗಿನೋ ಇಲ್ಲ ಒಂದು ಒಳ್ಳೆ ಹುಡುಗನೋ ಹೋದಾಗ ನಮ್ಮ ಕಣ್ಣಲ್ಲಿ ಹೋಗ್ತದೆ, ನೀನು ಇಷ್ಟೊತ್ತು ಮಾಡಿದ್ವಿ ವ್ಯರ್ಥ. ನಿಜನಾ? ಒಂದೇ ಸೆಕೆಂಡ್ ಭಗವಂತ ನೋಡಿದ ತಕ್ಷಣ ಸ್ವಾಮಿ ಬಂದಿದ್ದೀನಿ, ನಿನಗೆಲ್ಲ ಗೊತ್ತು, ಮುಗೀತು ಅಲ್ಕ. ಭಗವಂತನಿಗೆ ಗೊತ್ತಿಲ್ದಿರ ಇರೋದು ಏನೂ ಇಲ್ಲ, ನಿಜನಣ್ಣ?
ಹೌದೌದು,
ಇಷ್ಟೇ. ಅದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ನಿಜನ ಸುಳ್ಳ ಇದು.
ಕರೆಕ್ಟ್. ಹೌದೌದು,
ಭಗವಂತನ ಹತ್ರ ನಾವು ಹೋದವಾಗ ಒಂದು ಅಷ್ಟು ಜನ ಇರ್ತಾರೆ, ನಮ್ಮ ಕಣ್ಣು ಅಲ್ಲಿಗೆ ಹೋದವಾಗ ನಿನ್ನ ಭಕ್ತಿ ಎಲ್ಲೋಯ್ತು?
Yes sir. Sir, ಈಗ ಒಂದು ಕಡೆ ಹೇಳ್ತಾ ಇರೋದು varthur santhosh ಅವ್ರನ್ನ ಅಂದರೆ ಈ ಸೀಸನಲ್ಲಿ ಹಾಕ್ಬೇಕಾಗಿತ್ತು, lawyer jagadish ಅವರು ತುಂಬ ಅಂದರೆ lawyer jagadish ಅವರಿಂದನೇ TRP ಬಂದಿದ್ದು ಹಾಗೆ ಹೀಗೆ ಅನ್ನೋದೊಂದು ಸುದ್ದಿ ಇದೆ. ಅಂದರೆ varthur santhosh ಅವ್ರನ್ನ ಈ ಒಂದು ಸೀಸನಲ್ಲಿ ಹಾಕಿದರೆ lawyer jagadish ಅವ್ರು ನಿಜವಾಗ್ಲೂ ಹಿಂಗೆ ಮಾತಾಡ್ತಾ ಇದ್ರ?
ಅಣ್ಣ ಇವಾಗ
ಅಂದರೆ ಗೋಲ್ಡ್ ಸುರೇಶ್ ಅವ್ರಿಗೆ ಅವರು ಕೆಲವು ಅಂದರೆ ವಾಗ್ವಾದಗಳು ನಡೆಯುತ್ತೆ, ನಡೆದಾಗ
ಇಲ್ಲ ಇಲ್ಲ, ನಾನು ನಿಮ್ಗೆ ಒಂದೇ ಒಂದು ಹೇಳ್ತೀನಿ ಕೇಳ್ರಿ.
ಈ ಸೀಸನಲ್ಲಿ ಹಾಕ್ಬೇಕಾಗಿತ್ತು ಅನ್ನೋದು ಜನಗಳ ಅಭಿಪ್ರಾಯ.
ಇಲ್ಲ ಇಲ್ಲ, ನಮ್ಮ ಸೀಸನ್ ಆಯಿತು, ಮುಗೀತು, ಅದು ಓಕೆ. ಅದು ಜನಗಳ ಅಭಿಪ್ರಾಯಕ್ಕೆ ನಾವು ಬೆಲೆ ಕೊಡಬೇಕು. ಯಾಕಂತಂದರೆ ಅವರು ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ನಾನು ಏನು ಹೇಳ್ತೀನಿ ಅಂತಂದರೆ, 100 ಅವಿವೇಕಿ ಮಾತಕ್ಕೆ ಒಂದು ಸಮರ್ಥವಾದ ಮಾತು ಉತ್ತರ ಕೊಡ್ತದೆ. ಇಷ್ಟೇ ಉತ್ತರ. 100 ಅವಿವೇಕಿ ಮಾತು ಅದೇನಂತಂದರೆ ಸೌಂಡ್ ಬರುತ್ತೆ, ಒಂದಷ್ಟು ಟೈಮ್ ವೇಸ್ಟ್ ಆಗುತ್ತೆ ಬಿಟ್ಟರೆ ಅದರಿಂದ ಪ್ರಯೋಜನ ಅಂತೂ ಏನೂ ಬರಲ್ಲ. ಯಾಕೆ ನಾನು ಹೇಳ್ತೀನಿ ಅಂದರೆ, ನೋಡೋಣ, ಒಂದು ಇರುವೆಗೆ ಕೂಡ ಒಂದು ಬೆಲೆ ಐತೆ, ಒಂದು ಸೊಳ್ಳೆಗೂ ಒಂದು ಬೆಲೆ ಐತೆ. ನಿಜ ನಾನು?
ಹೌದು.
ಭಗವಂತನ ಅಷ್ಟಿಲ್ದಿರೋ ಸೃಷ್ಟಿ ಮಾಡಿರಲ್ಲ ಅಲ್ವಾ? ನೀನು ಸೊಳ್ಳೆ ಅಂತ ಹೇಳೋದು 5 ನಿಮಿಷ. ನಾನು ಜನಗಳಿಗೆ ಕಂಪೇರ್ ಮಾಡಿ ಸೊಳ್ಳೆ ಅಂತ ಹೇಳಿದ್ದೀನಿ ಬಿಟ್ಟರೆ ಸೊಳ್ಳೆಗೆ ನಾನು ಯಾವತ್ತೂ ಅವಮಾನ ಮಾಡಲ್ಲ. ಸೊಳ್ಳೆಗೆ ಸೊಳ್ಳೆದೇ ಆದ ಗೌರವ ಐತೆ. ಯಾಕಂದ್ರೆ ಭಗವಂತನ 7 ದಿನ ಬದುಕ್ತಕ್ಕಂಥ ಅರ್ಹತೆ ಕೊಟ್ಟವನೇ, ಎಲ್ಲರ ರಕ್ತನೂ ಹೀರೋ ಅಂತ ಕೊಟ್ಟವನೇ. ಸ್ವಾಮೀಜಿಗೂ ಹೋಗಿರ್ಬೋದು, ನಾಯಿಗೂ ಹೋಗಿರ್ಬೋದು, ಅರ್ಥ ಮಾಡ್ರಿ, ನಿಜನ ಸುಳ್ಳ? ಅದು ಭಗವಂತನ ಕೊಟ್ಟಿರೋದು. ನಾವು ಸೊಳ್ಳೆನ ಅಂಡರ್ ಎಸ್ಟಿಮೇಟ್ ಮಾತಾಡಬಾರ್ದು. ಬಟ್ ಸೊಳ್ಳೆಗಳ ಥರ ಆಡ್ತಾರಲ್ಲ ಜನ, ಅವ್ರನ್ನ ಬೈತೀನಿ ನಾನು ಬಿಟ್ಟರೆ ನಾನು ಯಾವುದೇ ಜೀವಿನೂ ನಾನು ಬೈಯಕ್ಕೆ ಇಷ್ಟಪಡಲ್ಲ. ಆ ಕಾರಣಕ್ಕೆ ಇವಾಗ ನೀವು ಕೇಳಿದ್ದಕ್ಕೆ, ಈಗ ಆನೆ ನಡೀತಾ ಇರ್ತದೆ ನಿಧಾನವಾಗಿ, ಈ ನಾಯಿ ಸುಮ್ಮನೆ ಇರಲ್ಲ, ಬೌ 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 ಬಗಲಿ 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 ಲಾಸ್ಟ್ಗೆ ಸೈಲೆಂಟಾಗಿ ಹೋಗಿ 2 ದಿನ ಮಲ್ಕೊತೈತೆ ಅದು. ನೆಕ್ಸ್ಟ್ ದಿನ ಬಗಳಲ್ಲ ಅದು. ಇಷ್ಟೇ ಅದ್ರದ್ದು ರಿಯಾಕ್ಷನ್. ಆ ಕಾರಣಕ್ಕೆ ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತ. ಆಡಿದ ಮಾತು ವಾಪಸ್ ತಗೊಳಕ್ಕಾಗಲ್ಲ, ಒಡೆದಾಗಿರೋ ಮುತ್ತನ್ನ ಒಂದು ಮಾಡೋಕ್ಕೆ ಬರಲ್ಲ. ನೀವೇನೇ ಗಮ್ ಹಾಕ್ಬೋದು, ಇನ್ನೊಂದು ಹಾಕ್ಬೋದು, ಬಟ್ ಒರಿಜಿನಲ್ ಮುತ್ತು ಮಾಡೋಕ್ಕಾಗತ್ತಾ? ಇಷ್ಟೇ ಇರೋದು. ಪ್ರಪಂಚದಲ್ಲಿ ಕೆಲವೊಬ್ಬರೆಲ್ಲ ವ್ಯಕ್ತಿತ್ವವನ್ನು ಬಿಟ್ಟು ನಡೀತಾವ್ರೆ. ಅದೇನಕ್ಕೆ ನಡೀತಾರೋ ಸಂದರ್ಭಕ್ಕೆ ತಕ್ಕದಂಗೆ ನನಗಂತೂ ಗೊತ್ತಿಲ್ಲ. ಸಂದರ್ಭ ಅನ್ನೋದು ನೋಡೋಣ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಆಡಿದ ಮಾತು ಹಿಂದಕ್ಕೆ ಯಾವನಾದರೂ ತಗೊಂಡ್ಬಿಟ್ಟವನಂದ್ರೆ ದೇವ್ರಾಗ್ಬಿಡ್ತಾನೆ ಅವನು. ಅಂತಂಥ ದೇವ್ರುಗಳೇ ಕೊಟ್ಟಿರೋ ಮಾತು ತಗೊಳಕ್ಕಾಗಿದ್ರೆ ಕರ್ಣನು ತನ್ನ ಕುಂಡಲಿ ಕವಚಗಳನ್ನ ಕೊಟ್ಟಿದ್ದು ಯಾಕಂದ್ರೆ ಮಾತುಕೋಸ್ಕರ ಕೊಟ್ಟಿರೋ ಮಾತನ್ನ. ಭೂಮಿ ತಾಯಿಗ ಹಾಲು ಎರೆದು ಬಿಡ್ತಾರೆ ಹುಡುಗಿ ಹೋಗ್ಬೇಕಾದ್ರೆ ಚೆಲ್ಬಿಟ್ಟು, ಅದನ್ನ ಮತ್ತೆ ಈರ್ದ ಅವಾಗ ಭೂಮಿ ತಾಯಿ ಶಾಪ ಕೊಟ್ಟಿದ್ದು, ನೀನು ಎಷ್ಟೇ ದೊಡ್ಡವನಾಗಿರೋ, ನೀನು ಏನೇ ಇರೋ, ನೀನು ಕಲ್ತಿರೋ ವಿದ್ಯೆ ನಿನಗೆ ಬೇಕಾದ ಸಮಯದಲ್ಲಿ ಮರ್ತೋಗ್ತದೆ ಅಂತ. ಅಂತ ಭಗವಂತನಕ್ಕೆ ತಪ್ಪಿದ್ದಲ್ಲ ಅಲ್ವಾ? ನಾವ್ಯಾರು? ಆಮೇಲೆ ನಿಂದಿಸ್ದವನ್ ಕನ್ನ ನಿಂದನೆ ಪಡ್ಕೊಂಡು ಅವನೇ ದೊಡ್ಡವನು. ಬೈದವನು ಯಾವತ್ತೂ ದೊಡ್ಡವನಾಗಲ್ಲ, ಒಡೆದವನು ಯಾವತ್ತೂ ದೊಡ್ಡವನಾಗಲ್ಲ. ಇತಿಹಾಸದಲ್ಲಿ ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರೂ ನೊಂದಿರೋರ್ನ, ಅವ್ರಿಗೆ ತೊಂದರೆ ಕೊಟ್ಟು ಅವ್ರನ್ನ ಯಾರೂ ಪೂಜೆ ಮಾಡ್ತಾಯಿಲ್ಲ, ಮಾಡ್ತಾಯಿದ್ದೀರಾ? ಆ ಕಾರಣಕ್ಕೆ ತಾಳಿದವನು ಬಾಳಿಯಾನು, ತಾಳ್ಮೆ ಇರಬೇಕು ಮನುಷ್ಯನ್ಗೆ. ಈಗ ಏನಾಗ್ಬಿಟ್ಟೈತೆ ಅಂತಂದರೆ, ನೋಡೋಣ, ನೀವು ವೀಡಿಯೋ ಇದು ಎತ್ಕೊಂಬಂದಿದ್ದೀರ, ವೀಡಿಯೋಗಳೈತೆ ಅಂದ್ಬಿಟ್ಟು ನಾನು ಏನಂದರೆ ಅದು ಮಾತಾಡ್ಬಿಟ್ರೆ ನನ್ನ ವ್ಯಕ್ತಿತ್ವ ಅದಲ್ಲ, ಕರೆಕ್ಟಾ? ಇವಾಗ ನೀವೇನೋ ಕ್ವಶನ್ ಕೇಳ್ತೀರ, ನಾನು ಹೇಳ್ಬೋದು ಆ ಕೋಟ್ ಪಡಾರ ಅಂತ, ಬಟ್ ಬೆಳಗ್ಗೆ ಬರ್ತದೆ varthur santhosh ಯಾಕೆ ಹಿಂಗೆ ಮಾತಾಡಿದ್ರು, ಅವಶ್ಯಕತೆ ಇರಲಿಲ್ಲವಲ್ಲ ಅಂತ ಅಲ್ವಾ? ನಾನು ಇವಾಗೂ ಏನಾದರೂ ನಿಮಗೆ ತಿಳಿಸ್ಬೇಕಂತ ನಾನು ಹೇಳಿದರೆ ನಾನು ಮನಸ್ಸಿಂದನೇ ಹೇಳಿರೋದು ನಾನು ನಿಮಗೆ. ಯಾಕಂದರೆ ಒಂದು ಮನುಷ್ಯ ಯಾರು ಕಲ್ಬಂಡೆ ಆಗಿ ಹುಟ್ಟಿರಲ್ಲ, ಕರೆಕ್ಟಾ? ಕಲ್ಬಂಡೆ ಮಾಡೋದು ಯಾರು? ಜನ. ಅಂದರೆ ಕೆಲವೊಂದು ಸಂಬಂಧಗಳು, ಕೆಲವೊಂದು ಇದುಗಳನ್ನ ಬಿಡಬೇಕು ಅಂತಂದವಾಗ ಅದು ಜನಗಳೇ ಮಾಡಿಬಿಟ್ಟಿರ್ತಾರೆ ಅದನ್ನು.